ನಮಸ್ತೆ ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ನಗರದ ನಗರಸಭೆಯ ಬಹುದಿನದ ಕನಸು ಈಡೇರಿದ ಬಗ್ಗೆ. ಹರಪನಹಳ್ಳಿ ನಗರ ಐವತ್ತು ಸಾವಿರ ಜನಸಂಖ್ಯೆ ದಾಟಿ ಬಹಳ ವರ್ಷಗಳೇ ಗತಿಸಿವೆ. ಇಷ್ಟೊಂದು ಜನಸಂಖ್ಯೆ ಇದ್ದ ಪುರಸಭೆಯನ್ನಾಗಿ ಮುಂದುವರೆದಿದ್ದು, ಹಲವು ವರ್ಷಗಳ ಹೋರಾಟಗಳು, ಸಂಘಟಿತ ಪ್ರಯತ್ನಗಳು ಪದೇ ಪದೇ ವಿಫಲತೆಯನ್ನು ಕಾಣುತ್ತಿದ್ದುದನ್ನು ಮನಗೊಂಡ ಹರಪನಹಳ್ಳಿ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರು ಬಿಟ್ಟು ಬಿಡದೆ ಅಧಿಕಾರಿಗಳು, ಹಿರಿಯ ಸದಸ್ಯರ ಸಭೆಯನ್ನು ಕರೆದು ಯಾವುದೇ ಕಡತಗಳಲ್ಲಿ ಲೋಪದೋಷಗಳನ್ನು ಸರಿಪಡಿಸಿ ಕ್ರಮಬದ್ಧವಾಗಿ ಸರ್ಕಾರಕ್ಕೆ ಸಲ್ಲಿಸುವ ಬಗ್ಗೆ ಮಾಹಿತಿ ನೀಡಿದರು. ಅದರಂತೆ ಹಿಂದಿನ ಮುಖ್ಯಾಧಿಕಾರಿಯಾದ ಯರಗುಂಡಿ ಶಿವಕುಮಾರ್ ಅವರ ಮುತುವರ್ಜಿ, ಹಿರಿಯ ಸದಸ್ಯರ ಕಾಳಜಿಯಿಂದ, ಪುರಸಭೆಯ ಎಲ್ಲ ಸಿಬ್ಬಂದಿಗಳ ಸಹಾಯದಿಂದ ಸರಿಯಾದ ದಾಖಲೆಗಳನ್ನು ಕ್ರೋಢೀಕರಿಸಿ ಸಲ್ಲಿಸಿದ್ದು, ನಮ್ಮ ಶಾಸಕರು, ಜಿಲ್ಲಾಧಿಕಾರಿಗಳು, ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರಿಗೂ, ನಗರಾಭಿವೃದ್ಧಿ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರಿಗೂ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬೆನ್ನು ಹತ್ತಿದ ಫಲ ಇಂದು ಪುರಸಭೆಯು ನಗರಸಭೆಯಾಗಿ ಅಧಿಕೃತವಾಗಿ ಹೊರಡಿಸಿದ್ದು ನಮ್ಮ ಹರಪನಹಳ್ಳಿ ಜನರ ಸೌಭಾಗ್ಯವೇ ಸರಿ. ಅದಕ್ಕನುಗುಣವಾಗಿ ಇಂದು ನಗರಸಭೆಯ ನೂತನ ನಾಮಫಲಕವನ್ನು ಮಾನ್ಯ ಕ್ಷೇತ್ರದ ಶಾಸಕರಾದ ಲತಾ ಮಲ್ಲಿಕಾರ್ಜುನ್ ಅವರು, ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ, ನಗರಸಭೆಯ ಹಿರಿಯ ಸದಸ್ಯರಾದ ಎಂ ವಿ ಅಂಜಿನಪ್ಪ, ನಗರಸಭೆಯ ಅಧ್ಯಕ್ಷರಾದ ಫಾತಿಮಾ ಬಿ ಶೇಖ್ ವಾಲಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಟಿ ವೆಂಕಟೇಶ್, ಚಿಗಟೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಕುಬೇರಪ್ಪ, ಮುಖ್ಯಾಧಿಕಾರಿ ರೇಣುಕಾ ದೇಸಾಯಿ, ನಗರಸಭೆಯ ಸದಸ್ಯರಾದ ಎಚ್ ಎಂ ಅಶೋಕ್, ಲಾಟಿ ದಾದಾಪೀರ್, ಜೋಗಿನ ಭಾರತೇಶ್, ಜಾಕೀರ್, ಉದ್ದಾರ್ ಗಣೇಶ್, ಕಿರಣ್ ಶಾನುಭೋಗ್, ಎಂ ಕೆ ಜಾವೀದ್, ತಳವಾರ್ ಲಕ್ಕಮ್ಮ, ಹನುಮಕ್ಕ, ಭೀಮಪ್ಪ, ಶಾಯಿನಾಬಿ ಹಾಗೂ ನಾಮನಿರ್ದೇಶಕ ಸದಸ್ಯರನ್ನೊಡಗೂಡಿ ಉದ್ಘಾಟಿಸಿದರು. ಹಿರಿಯ ಕಿರಿಯ ಮುಖಂಡರು, ನಗರಸಭೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಒಂದು ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ನಾವು ಇಲ್ಲಿ ಎಲೆಕ್ಷನ್ ನಮ್ ತಂದೆ ಬಂದು ನಿಂತಾಗ, ನೀನು ಹರಪನಹಳ್ಳಿಯವಳು, ಹರಪನಹಳ್ಳಿ ಪಟ್ಟಣದಲ್ಲಿ ನೀ ಕ್ಯಾನ್ವಾಸ್ ಮಾಡ್ಬೇಕು ಅಂತ ನಮ್ ತಂದೆ ನನ್ಗೆ ಹೇಳಿದ್ರು. ಒಂದು ದಿವಸ ನಾನು ನಾನು ಎಲೆಕ್ಷನ್ ನಲ್ಲಿ ಕ್ಯಾನ್ವಾಸ್ ಮಾಡಕ್ಕೆ ಮೊದಲೇ ದಿನ ಹೋದಾಗ ಫಸ್ಟ್ ನನ್ ಕರ್ಕೊಂಡು ಹೋಗಿದ್ದು ಬ್ಯಾಡ್ರಗೇರಿ. ಮೊದ್ಲು ಹೋಗಿದ್ದೆ ಬ್ಯಾಡ್ರಗೇರಿ ನನ್ ಕ್ಯಾನ್ವಾಸ್. ಅವತ್ತು ಹೋದಾಗ ನನ್ಗೆ ನಿಜವಾಗಿ ಭಯ ಆಯ್ತು, ಮ- ಜನರು ಇನ್ನೂ ಬದುಕ್ತಾರ ಅಂತ. ಕ್ಯಾನ್ವಾಸ್ ಮಾಡ್ಕೊಂಡ್ ಬಂದೆ. ನಮ್ಮ ಮನೆಗ್ ಬಂದ್ಮೇಲೆ ನಮ್ ತಂದೆ ಕ್ಯಾನ್ವಾಸ್ ಮುಗಿಸ್ಕೊಂಡು ರಾತ್ರಿ ಒಂದ್ ಗಂಟೆ ಬಂದಾಗ ಹರಪನಹಳ್ಳಿ ಹೆಂಗಿದೆ ಅಂತ ಕೇಳಿದ್ರು ನಮ್ ತಂದೆ.
ಹಡಗಲಿ ಮೂವತ್ತು ವರ್ಷ ಹೆಂಗಿತ್ತು, ಹರಪನಹಳ್ಳಿ ಇವತ್ತು ಆ ಪರಿಸ್ಥಿತಿ ಇದೆ ಅಂತ ನಾನು ಹೇಳಿದ್ದು ನಿಜ. ಎರಡು ಸಾವಿರದ ಎಂಟರಿಂದ ಅಲ್ಲಿ ನನ್ ಕೆಲಸ ಮುಗೀತು. ನಾನ್ ಮತ್ತೆ ನಮ್ಮ ಗಂಡ ಎಲ್ಲಿ ಕೆಲಸ ಮಾಡ್ತಾನೋ ಆ ಜಾಗಕ್ಕೆ ನಾವು ಹೋಗಿದ್ವಿ. ಎರಡ್ ಸಾವಿರದ ಎಂಟು ಆದ್ಮೇಲೆ ಮತ್ತೆ ಎರಡ್ ಸಾವಿರದ ಹದಿಮೂರಲ್ಲಿ ಬಂದೆ. ಅದೇ ಗಾದ್ರಿಗೆರೆಗೆ ಕ್ಯಾನ್ವಾಸಿಂಗ್ ಹೋಗಿದ್ದೆ ಮತ್ತೆ. ಬಟ್ ಏನು ಅಂತಂದ್ರೆ ಏನು ವ್ಯತ್ಯಾಸ ಕಾಣ್ಲಿಲ್ಲ, ಹೆಂಗಿತ್ತು ಹಂಗೆ ಇತ್ತು. ಮತ್ತೆ ಎರಡು ಸಾವಿರ ಹದಿನೆಂಟರಲ್ಲಿ ನಾನ್ ಕೆಲಸ ಕ್ಯಾನ್ವಾಸಿಗೆ ಬಂದಿದ್ದೆ ರವಿ ಅವರು. ಹದಿಮೂರು ಹದಿನೆಂಟು, ಎಂಟು ಹದಿಮೂರು ಹದಿನೆಂಟು ಬಂದಾಗ ಒಂದ್ ಸ್ವಲ್ಪ ತೃಪ್ತಿ ಅನ್ನಿಸ್ತು. ತಮ್ಮನ್ ಬಗ್ಗೆ ಬಹಳ ಬೈತಿದ್ರು ರವಿ ಬಗ್ಗೆ, ಏನ್ ಕೆಲಸ ಮಾಡುವಲ್ಲ, ಬೆಂಗಳೂರಲ್ಲಿ ಇರ್ತಾರೆ, ಮಜಾ ಮಾಡ್ತಿರ್ತಾರೆ, ಕಲರ್ಫುಲ್ ಇರ್ತಾರೆ ಅಂತ ತುಂಬಾ ಜನ ಕಂಪ್ಲೇಂಟ್ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ರು. ನಿಜವಾದ ಪರಿಸ್ಥಿತಿ ಎರಡ್ ಸಾವಿರ ಹದಿನೆಂಟರಲ್ಲಿ ನಾನು ನೋಡಿದಾಗ ಗೊತ್ತಾಯ್ತು, ನನ್ನ ತಮ್ಮ ಈ ಪಟ್ಟಣಕ್ಕೆ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಲಿಲ್ಲ ಅಂದ್ರು ಫಿಫ್ಟಿ ಪರ್ಸೆಂಟ್ ಇಲ್ಲಿ ಕೆಲಸ ಮಾಡಿದಾನ ಅಂತ ತೃಪ್ತಿಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಅವತ್ ನನ್ನ ತಮ್ಮ ನಾನು ಹೇಳ್ದೆ ರವಿಗೆ, ಇಲ್ಲ ಕಣೋ ತುಂಬಾ ಚೆನ್ನಾಗ್ ಮಾಡಿದ್ದಿ, ಯಾರ್ಯಾರು ಮಾತು ಕೇಳಿ ಜನಗಳು ಏನೇನೋ ಮಾತಾಡ್ತಾರೆ, ಆ ಮಾತುಗಳು ಎಲ್ಲ ಸುಳ್ಳು ಮಾಡಿ ತೋರ್ಸಿದೆಯಲ್ಲ ಅದೇ ಸಾಕು, ನೀ ಗೆದ್ದಿದ್ದಕ್ಕೂ ಸಾರ್ಥಕ ಆಯ್ತು, ಜನಕ್ಕೆ ಒಂದು ಕೆಲಸವನ್ನು ಕೊಟ್ಟಿವಿ. ನಾವು ಕಲರ್ಫುಲ್ ಇರ್ತೀವೋ ಹೆಂಗಿರ್ತೀವೋ ಗೊತ್ತಿಲ್ಲ, ಬಟ್ ಜನಕ್ಕೆ ಕೆಲಸ ಆಗ್ಬೇಕು. ಶೋ ಮಾಡ್ತೀವ, ಅದು ನಮ್ ಸ್ಟೈಲ್, ಲೈಫ್ ಸ್ಟೈಲ್, ಏನ್ ಮಾಡ್ಬೇಕು? ಬೆಂಗಳೂರು ಅಂತ ಸಿಟಿಯಲ್ಲಿ ಬೆಳೆದಾಗ ಹೆಂಗ್ ಬೇಕಂದ್ರು ನಾವ್ ಇದ್ದೇ ಇರ್ತೀವಿ. ನನ್ ಸ್ಟೈಲನ್ನು ಬೇರೆ ಇತ್ತು, ಇಲ್ಲಿ ಬಂದಾದ್ಮೇಲೆ ಚೇಂಜ್ ಆಗಿದೆ. ಯಾಕಂದ್ರೆ ಎಲ್ಲಿ ಹೆಂಗಿರ್ತೀವೋ ಅಲ್ಲಿ ತಕ್ಕಂಗೆ ನಾವು ನಡಿಬೇಕಾಗುತ್ತೆ, ನಾವು ನಡೆದಿದ್ದೀವಿ ಅಷ್ಟೇ. ಇವತ್ತು ಮೂಲ ಸೌಕರ್ಯ ಕೊಡ್ಲಿಲ್ಲ ಅಂತಂದ್ರೆ ನಾವು ಜನಪ್ರತಿನಿಧಿಗಳಾಗಿದ್ದು ತಪ್ಪು ಅಂತ. ನಮ್ ಕೈಯಲ್ಲಿ ಏನು ಮಾಡಿಲ್ಲ, ನಮ್ಮಂತ ನತದೃಷ್ಟರು ಜನಪ್ರತಿನಿಧಿಗಳು ಯಾರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮೊದ್ಲು ಮೂಲ ಸೌಕರ್ಯ ಕೊಟ್ರೆ ಮಾತ್ರ ಜನರ ಬಾಯಲ್ಲಿ ನಮ್ಮಂತವ್ರ ಹೆಸರು ಬರ್ತದಲ್ಲ, ಅವತ್ತು ನಾವು ಗೆದ್ದಿದ್ದಕ್ಕೆ ಸಾರ್ಥಕ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಗರಸಭೆ ಮಾಡೋದು ಕಷ್ಟನೇ, ಇಲ್ಲ ಅಂತ ನಾನು ಹೇಳೋಲ್ಲ. ಹಿಂದಿನ ಯಾವ್ಯಾವ ಶಾಸಕರು ಅದ್ರ ಬಗ್ಗೆ ಏನೇನ್ ಫೈಲ್ ಕಲೆಕ್ಟ್ ಮಾಡಿ ಕೊಟ್ಟು ಬರೀ ಆಫೀಸಿಗೆ ಕಳ್ಸೋದು ಮುಖ್ಯ ಅಲ್ಲ. ಆ ಫೈಲ್ ಇಂದ ಅಡ್ಡಾಡ್ದಾಗ ಮಾತ್ರ ಅದ್ರ ಕಿಮ್ಮತ್ ಏನು ಅನ್ನೋದು ಗೊತ್ತಾಗುತ್ತೆ. ಎರಡು ಸಲ ಹೋಗಿ ರಿಜೆಕ್ಟ್ ಆಗಿ ಬಂದಿತ್ತು ಅಂತ ರೆಹಮಾನ್ ಸರ್ ಹೇಳಿದ್ರು. ನಾನು ಅಲ್ಲಿ ಸೆಕ್ರೆಟರಿ ಅವ್ರ ಹತ್ರ ಹೋದಾಗ ಅದು ರಿಜೆಕ್ಟ್ ಆಗಿದ್ದೆ ನಿಜ. ಅದು ಮುಂದುವರಿಸ್ಬೇಕು ಅಂತ ಯಾರೂನು ಅದಕ್ಕೆ ಗಮನ ಕೊಡ್ಲಿಲ್ಲ. ಅದನ್ನು ನಾವು ಲೆಕ್ಕಾಚಾರ ಮಾಡಿದಾಗ ನಾವು ಸಿಕ್ಸ್ಟಿ ತೌಸಂಡ್ ಅರವತ್ತು ಸಾವಿರ ಜನಸಂಖ್ಯೆ ಇರುವಂತದ್ದು. ಜೀರೋ ಇಂದ ಫೈವ್ ಐದು ವರ್ಷದ ಮಕ್ಕಳನ್ನು ನಾವು ಸೇರಿಸ್ಕೊಂಡಿರ್ತೀವಿ. ಅವನ್ನೆಲ್ಲಾ ಸೇರ್ಸ್ಕೊಂಡ್ರೆ ನಾವು ಎಪ್ಪತ್ತೈದು ಇಪ್ಪತ್ತೈದು ಸಾವಿರ ಜನರ ತನಕ ಬರ್ತೀವಿ. ಯಾಕಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಗೆ ವೋಟರ್ಸೇ ನಲ್ವತ್ತಾರು ಸಾವಿರ ಟೌನ್ ಅಲ್ಲಿ ಇದ್ದಾರೆ. ಆ ಲೆಕ್ಕ ಹಾಕಿದ್ರೆ ಇವಾಗ ಎಲ್ಲರೂ ಬರ್ತಾರೆ. ಹದಿನೆಂಟು ವರ್ಷದ ಒಳಗಿರೋರು ಬರ್ತಾರೆ, ಜೀರೋ ಇಂದ ಹಿಡಿದು ಹದಿನೇಳು ವರ್ಷದ ತನಕ ಬಂದೇ ಬರ್ತಾರೆ. ಅದರಲ್ಲಿ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ನಾವು ಆಡ್ ಮಾಡಿದ್ರೆ ಅರವತ್ ಸಾವಿರ ಜನ ಬರುತ್ತೆ. ಅದಕ್ಕೆ ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿ ಬೇಕು ಬೇಕು ಅಂತ ಎಲ್ಲರೂ ಕೂಗಿದ್ದಾಗ ಇಚ್ಛಾಶಕ್ತಿ ಅವರ ಅವರಿಂದ ಜನರಿಂದ ಪ- ಪಡ್ಕೊಂಡು ಆ ಕೆಲಸವನ್ನು ಮಾಡಿ ಕೊಟ್ಟಿದ್ದೀವಿ. ಅದಕ್ಕೆ ಎಲ್ಲಾ ನಮ್ಮ ಕಾರ್ಪೆಟ್ ಕಾರ್ಪೆಟ್ರ್ ಇವಾಗೆಲ್ಲ ಇವರು ಇವತ್ತು ಹೋಗುವಂತದ್ದು ಆಡಳಿತಾತ್ಮಕ ಇರೋ ಇರ್ಬೇಕಾಗಿರೋ ಪರಿಸ್ಥಿತಿಯಲ್ಲಿ ಇವತ್ತಿನ್ನೂ ಇವರು ಕಾರ್ಪೊರೇಟರ್ ಆಗಿದ್ದಾರೆ. ಇವರು ಕಾರ್ಪೊರೇಟರ್ ಆಗಿದ್ದಾರೆ. ಇವರ ಇಚ್ಛಾಶಕ್ತಿ ಮತ್ತೆ ಎಲ್ಲಾ ಅಧಿಕಾರಿ ಸಿಬ್ಬಂದಿ ವರ್ಗದ ಇಚ್ಛಾಶಕ್ತಿ, ನಂದು ಒಂದ್ ಸ್ವಲ್ಪ ಇಚ್ಛಾಶಕ್ತಿ ಇತ್ತು, ಅದನ್ನೆಲ್ಲ ಮಾಡಿ ತಗೊಂಡ್ಬಂದು ಕೊಟ್ಟಿದ್ದೀವಿ. ಅದಕ್ಕೆ ಮಾಡಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ಬೇಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಮ್ಮ ರಾಜ್ಯದ ನಗರಸಭೆಯ ಸಚಿವರಾದ ಭೈರತಿ ಸುರೇಶ್ ಅವರು, ಹಿಂದಿನ ಅಂದ್ರೆ ಪುರಸಭೆ ಬಿಟ್ಟು ಬಂದಿರುವಂತ ಬಂದಿದ್ದು ಭೈರತಿ ಸುರೇಶ್ ಅವರು, ಹಿಂದಿನ ಸಚಿವರು ಅಂದ್ರೆ ಪುರಸಭೆಯ ಸಚಿವರಾಗಿದ್ದ ನಮ್ಮ ರಹೀಂ ಖಾನ್ ಅವರು, ಜೊತೆಗೆ ಎಲ್ಲದಕ್ಕೂ ಸಾಥಾಗಿ ನನಗೆ ಬೆಂಬಲ ಕೊಟ್ಟಿರುವಂತ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜಮೀರ್ ಅನ್ನೋರ ಸಾಥ್ ಇರೋದ್ರಿಂದ ಈ ಪ್ರಯತ್ನ ಆಗಿದೆ ಅಂತ ಹೇಳೋಕ್ ನಾನು ಇಷ್ಟಪಡ್ತೀನಿ. ವಿಶೇಷವಾಗಿ ಇವ್ರಿಗೆಲ್ಲರಿಗೂ ಹರಪನಹಳ್ಳಿಯ ತಾಲೂಕಿನ ಪರವಾಗಿ ಅವರಿಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಆ, ಇಷ್ಟಪಡ್ತೀನಿ.